ಶಿವಣ್ಣನ ನೀವು ನೋಡ್ಕೊಳ್ತಿರುವಂಥ ರೀತಿ, ನೀವು ಕೊಡ್ತಿರುವಂಥ ಪ್ರೀತಿ ನೋಡ್ತಾ ಇದ್ರೆ ಅಬ್ಬಬ್ಬ ಹಿಂಗಿರ್ಬೇಕು ಅಂತ ಅನ್ಸುತ್ತೆ. ಏನ್ ಹೇಳ್ತೀರಾ?
ಇದ್ರ ಬಗ್ಗೆ ಏನು ಹೇಳೋದಲ್ಲಿ, ಯಾಕಂದರೆ ನಾನು ಯಾವಾಗಲೂ ಹೇಳಿದ್ದೀನಿ, ಎಲ್ಲ ಯಾರೇ ವೈಫ್ ಇದ್ದರೂ ಈ ಥರ ಎಲ್ಲ ಆದಾಗ ಯಾರಿಗೂ ಆಗದೇ ಇರಲಿ, ಬಟ್ ಎಲ್ಲರೂ ಮಾಡೇ ಮಾಡ್ತಾರೆ ಈ ಥರನೇ. ಅದು ಆಮೇಲೆ ಏನಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅದು ಬಿಗಿನಿಂಗಿಂದನೂ. ಬಟ್ ಲಾಸ್ಟಿಗೆ ಅವ್ರಿಗೆ ಕ್ಯಾನ್ಸರ್ ಫ್ರೀ ಅಂದಾಗ ಆ ಖುಷಿನೇ ಬೇರೆ, ಅದು ಸಂತೋಷ, ತುಂಬ ಸಂತೋಷ ಆಗುತ್ತೆ. ಆಮೇಲೆ ಟು ಸಿ ಅವ್ರನ್ನ ಮತ್ತೆ ಹೆಲ್ದಿಯಾಗಿ ವಾಪಸ್ ಬರಂಗೆ ಮಾಡಿದ್ದ ಡಾಕ್ಟರ್ಸ್ ಇರ್ಬೋದು, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಡಾಕ್ಟರ್ಸು ಎಲ್ಲರಿಗೂ ನಾವು thanks ಹೇಳೋಕ್ಕೆ ಇಷ್ಟಪಡ್ತೀವಿ.
ಏನ್ ಗೊತ್ತಮ್ಮ, ನಮ್ಗೆ ಇವಾಗ ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಮ್ಗೇನೋ ಸಣ್ಣ ಒಂದು ಆರೋಗ್ಯ ಸಮಸ್ಯೆ ಆದರೂ ಟೆನ್ಷನ್ ಆಗ್ಬಿಡುತ್ತೆ. ನಾವು ಅಲ್ಲಿಂದ ಹೆಂಗಪ್ಪ ಇದನ್ನ ನಿಭಾಯಿಸೋದು, ನಮ್ಗೆ ಎಲ್ಲಿರುತ್ತೆ ಶಕ್ತಿ ಅಂತ ಹೇಳಿ. ಬಟ್ ನೀವು ಅವ್ರನ್ನ ನೋಡ್ಕೊಂಡಂಥ ರೀತಿ ಇದೆಯಲ್ಲ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಹೊರಗಿನ ಜನತೆ ಕೂಡ ಅದನ್ನ ಮಾತಾಡೋ ರೀತಿ ಮಾತಾಡ್ತಾರೆ. ಸೊ ಆ ಸ್ಟಾರ್ಟಿಂಗ್ ಡೇಸ್ನ ಹೆಂಗ್ ಫೇಸ್ ಮಾಡಿದ್ರಿ ನೀವು ಅಂತ, ನಿಮಗೆ ಗೊತ್ತಾದಂಥ ಸಂದರ್ಭದಲ್ಲಿ ನಿಮ್ಮ ರಿಯಾಕ್ಷನ್ ಹೇಗಿತ್ತು, ಅವ್ರಿಗೆ ಹೇಳುವಂಥ ಟೈಮಲ್ಲಿ ನೀವು ಯಾವ ರೀತಿ ಅದನ್ನ ಹೇಳಿದ್ರಿ ಅಂತ ಹೇಳಿ.
ಹಾಂ, ಬಿಗಿನಿಂಗಲ್ಲಿ ಅವರಿಗೆ ಗೊತ್ತೇ ಇರಲಿಲ್ಲ.
ಹ್ಮ್
ದಿಲೀಪ್ ಕೂಡ ಇದೇ ಇದರಲ್ಲಿರೋದ್ರಿಂದ ನಮ್ಮ ಸನ್ ಇನ್ ಲಾ
ಸರಿ ಇಲ್ಲ.
ಹ್ಮ್
ಅವರು ಸರ್ಜನ್ನು ಆ್ಯಂಡ್ ಸೇಮ್ ಇದರಲ್ಲೇ ಇದ್ದಾರೆ ಅವರು.
ಹ್ಮ್
ಫಸ್ಟ್ ಕೀಮೋ ಆ್ಯಕ್ಚುಲಿ ಮನೇಲಾಯಿತು ಅದು, ಬಟ್ ಆವಾಗ ಅವ್ರಿಗೆ ಗೊತ್ತಿರಲಿಲ್ಲ ಅದು. ಆಮೇಲೆ ಯಾವಾಗ ಅದು 2 ಸರ್ಜರಿ ಆಯಿತು.
ಹ್ಮ್
ಫಸ್ಟ್ ಟೈಮ್ ಫುಲ್ ಕ್ಲಿಯರ್ ಆಗಲಿಲ್ಲ ಅದು, ಮತ್ತೆ ಸೆಕೆಂಡ್ ಮಾಡಿದ್ರು. ಅದಾದಮೇಲೆ ದಿಲೀಪ್ ಏನಂದರೆ, ಆಂಟಿ ತುಂಬ ಸೂಪರ್ಫಿಷಿಯಲ್ ಆಗಿದೆ ಇದು, mostly it's gone aunty ಅದು ಅಂತ ಹೇಳ್ಬಿಟ್ಟು ಅಂಕಲ್ಗೆ ಹೇಳೋದು ಬೇಡ, ಯಾಕೆ ಸುಮ್ಮನೆ ಇದು ಮಾಡೋದು, ಇದು ಗ್ಯಾರಂಟಿ.
ಹ್ಮ್ ಹ್ಮ್
ಬಟ್ ಅದೇನು ಮಾಡ್ತು, ಅಲ್ಲಿ ಬಿಟ್ಬಿಟ್ಟು ಬೇರೆ ಕಡೆ ಬಂದ್ಬಿಡ್ತು.
ಹ್ಮ್ ಹ್ಮ್
ಆಮೇಲೆ ಜೊತೆಗೆ ಮಸಲ್ಸಿಗೆ ಸ್ಪ್ರೆಡ್ ಆಯಿತು ಅಂತ ಸ್ಕ್ಯಾನಲ್ಲಿ ಬಂತು.
ಹ್ಮ್
ಸೊ ಆಮೇಲೆ ಅವರಿಗೆ ಹೇಳಬೇಕಂತ ಡಿಸೈಡ್ ಮಾಡಿದ್ವಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.